ಇನ್ಮುಂದೆ ಯಾವ್ದೇ ಕಾರಣಕ್ಕೂ ವ್ಲಾಗ್ ಮಾಡಲ್ಲ, ಸ್ಟಾಪ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮತ್ತೆ ಫುಡ್ ವ್ಲಾಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದು ಉದಯಗಿರಿ ಸಿಗ್ನಲ್. ನಿನ್ನೆ ಲೆಫ್ಟ್ ಕರ್ಕೊಂಡು ಹೋಗಿದ್ದೆ, ಇವಾಗ ರೈಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇವಾಗ ಝೂ ಝೂ ಹತ್ರ ಬಂದಿರೋದು. ಏನಿಲ್ಲ, ನೈಟ್ ಫುಡ್ ಹಂಟಿಂಗ್ ಅಲ್ಲಿ ಇಲ್ಲೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ, ಏನು ಸಿಕ್ಕಿಲ್ಲ, ಹೋಗ್ತಾ ಇದೀವಿ. ಇದಂತೂ ಡೇ ಟೈಮಲ್ಲಿ, ಅದ್ರಲ್ಲೂ ಸಂಡೇ ಅಂತೂ ಕಾಲಿಡಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಬೈಕ್ಗಳು ಓಡಾಡೋದಕ್ಕೆ ಭಾರಿ ಕಷ್ಟ, ಬೈಕ್ಗಳಾಗ್ಲಿ ಫೋರ್ ವೀಲರ್ ಆಗ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟ. ವೀಕೆಂಡ್ ಅಲ್ಲಂತೂ ಸಖತ್ತು ರಶ್ ಇರುತ್ತೆ, ಶನಿವಾರ ಮತ್ತೆ ಭಾನುವಾರ, ಸ್ಯಾಟರ್ಡೆ ಸಂಡೇ. ಇವನೇನೋ ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟ ತಪ್ಪಲಿಕ್ಕೆ ಹೋಗೋಣ ಅಂತ ಅವನೇ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿ ಏನ್ ಸಿಗುತ್ತೋ ಸಿಗಲ್ಲೋ ಗೊತ್ತಿಲ್ಲ. ಆಲ್ಮೋಸ್ಟ್ ಝೂ ಹತ್ರನೇ ಎಲ್ಲ ಫುಲ್ ಕ್ಲೋಸ್ ಆಗಿದೆ, ಇನ್ ಇಲ್ಲೇನ್ ಸಿಗುತ್ತೆ? ಇವನ್ ಸಮಾಧಾನ ಕರ್ಕೊಂಡು ಹೋಗ್ತಾ ಇರೋದು. ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ ಪ್ರೀತು, ಇಲ್ಲಿ ರೈಟ್ ತಗೋಬೇಕು ಆಯ್ತಾ? ಬನ್ನಿ ಹೋಗೋಣ, ನಿನ್ ಸಮಾಧಾನ ಕರ್ಕೊಂಡು ಹೋಗೋಣ. ಏನ್ ಪ್ರೀತು? ಇಲ್ಲಿ ತೋರ್ಸಿಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ.
ಬೆಟ್ಟ ಬೆಟ್ಟ
ಬೆಟ್ಟ ಬೆಟ್ಟ ಲೋ ಪ್ರೀತು, ಹೋಗಿ ಅಲ್ಲೋಗಿ ಅಲ್ಲೋಗಿ ಭಯ ಇದೆ, ಅಲ್ಲಿ ಏನೂ ಇಲ್ಲ ಪ್ರೀತು, ಸುಮ್ನೆ ಹೋಗ್ಬೇಕಷ್ಟೇನೆ.
ಯಪ್ಪ ನಡಿ. ಯೂಟರ್ನ್ ತಗೋಬಿಡು,
ಏನ್ ಮಾಡ್ಲಿ ಹೇಳು?
ಯೂಟರ್ನ್ ತಗೋ, ಯೂಟರ್ನ್ ತಗೋಬೇಡ, ಬೇಡ ಯೂಟರ್ನ್ ತಗೋ ತಾಯಿ.
ಅಲ್ಲಿ ಬೆಟ್ಟಕ್ಕೆ ಹೋಗ್ಬೇಕಷ್ಟೇ ನೀನು. ಹಾ, ಏನು ಸಿಗಲ್ಲ ಅಂದ್ರೆ ಕೇಳಲಿಲ್ಲ ನೀನು ಮೊನ್ನೆ.
ತಾತ ಹತ್ರ ಝೂಮ್ ಹಾಕತ್ತೆ.
ನೋಡಿ, ಏನು ಆ ಏನು ಸಿಗಲ್ಲ, ಇಲ್ಲಿ ಕರ್ಕೊಂಡ್ ಬಂದವನೆ.
ಒಬ್ಬೇ ಒಬ್ಬ ಮನುಷ್ಯ ಹೋಯ್ತವ್ರೆ, ಖಾಲಿ ಖಾಲಿ.
ಹಾ, ಬೇಡ ಕಣೋ ಅಂತ ಅಂದ್ರೆ ಕೇಳಲಿಲ್ಲ. ಸಿಗಲ್ಲ ಇಲ್ಲಿ, ವೇಸ್ಟು. ಚಾಮುಂಡಿ ದೇವಿಗೆ ಇಲ್ಲೇ ಕೈ ಮುಗಿದ್ಬಿಡು. ಪೊಲೀಸ್ನವ್ರು ಇರ್ತಾರೇನೋ ಅಲ್ಲಿ ಮೇಲ್ಗಡೆ ಮೇಲೆ. ನೋಡಿ ಹಿಂಗ್ ಕರ್ಕೊಂಡ್ ಬಂದಿರೋದು ನೋಡಿ, ಎಲ್ಲ ಕರ್ಕೊಂಡ್ ಬಂದಿದ್ದಾನೆ ಅಂತ. ಇಲ್ಲಿಗೆ ಹೋಗ್ಬೇಕಂತ ಹೆಂಗ್ ಹೋಗೋದು ಹೇಳಿ ನೀವೇ?
ಒಳ್ಳೆ ಭಯಂಕರವಾಗಿ
ಹೋಗಕ್ಕಾಗತ್ತಾ? ಭಯಂಕರವಾಗೈತಿ. ಯಾವ್ದಾದ್ರು ಪ್ರಾಣಿ ಗಿಣಿ ಬಂದು ನಮ್ಮನ್ ತಿನ್ಕೊಂಡ್ ಹೋಗ್ಬಿಡುತ್ತೆ. ನಾವು ಫುಡ್ ಹಂಟಿಂಗ್ ಮಾಡೋದಲ್ಲ, ಅದೇ ನಮ್ನ ಹಂಟ್ ಮಾಡ್ಬಿಡುತ್ತೆ ಆಮೇಲೆ. ಈಗ ನಾನು ಮತ್ತೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದೀನಿ. ಈ ಚಾಮುಂಡೇಶ್ವರಿ ತಪ್ಪಲಕ್ ಬಂದಿದ್ವಿ ನಾವು, ಪಾದಕ್ ಬಂದಿದ್ವಿ. ಪಾದದಲ್ಲಿ ಏನು ಇಲ್ಲ, ನೀವು ನೋಡ್ತಾ ಇದ್ದೀರಾ, ಫುಲ್ ಖಾಲಿ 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 ಆಯ್ತಾ. ಇಲ್ಲಿ ಯಾವ ಜನಗಳು ಓಡಾಡೋದಕ್ಕೆ ಅಲೋ ಇರಲ್ಲ. ಸೊ ಹಂಗಾಗಿ ಸುಮ್ನೆ ರಿಸ್ಟ್ರಿಕ್ಷನ್ ಫಾಲೋ ಮಾಡ್ಬೇಕು. ನಾವು ವಾಪಸ್ ಹೋಗ್ತಾ ಇದೀವಿ. ಈಗ ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ನನ್ಗೆ ಗೊತ್ತಿಲ್ಲ, ಬನ್ನಿ ಹೋಗೋಣ. ಇವತ್ತಂತೂ ಏನಾಗ್ಲಿ ಎಲ್ಲಾ ಕಡೆ ಸುತ್ತಬಿಟ್ಟು ಕಡೆ ಮುಗಿಸ್ಬಿಡ್ಬೇಕು. ಇವತ್ತು ಫುಡ್ ಹಂಟಿಂಗ್ ಮುಗಿಸ್ಬೇಕು. ನೈಟ್ ಫುಡ್ ಹಂಟಿಂಗ್ ನ ಮುಗಿಸ್ತಾ ಇದೀನಿ. ಪೊಲೀಸ್ನವ್ರು ಅವರು ಅಲ್ಲ
ಕ್ರಿಸ್ಮಸ್ ಟ್ರೀ.
ನೋಡಿ, ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟಾಪ್ಗಳಿಗೇನು ಮೈಸೂರಲ್ಲಿ ಬೇಕಾದಷ್ಟು ಹೆಜ್ಜೆ ಹೆಜ್ಜೆಗೂ ಬಸ್ ಸ್ಟಾಪ್ಗಳಿದಾವೆ, ಬಸ್ಗಳು ಸಿಗುತ್ತೆ. ಚಾಮುಂಡಿ ಬೆಟ್ಟಕ್ಕೆ ಒಳ್ಳೆ ಕನ್ವೀನಿಯನ್ಸ್ ಇದೆ. ಆ ಈ ಸಿಗ್ನಲ್ ಅಲ್ಲಿ ನಾನು ಸ್ಟ್ರೈಟ್ ಹೋಗ್ತಾ ಇದ್ದೀನಿ. ಲೆಫ್ಟ್ ಹೋದ್ರೆ ನಿಮ್ಗೆ ಊಟಿ ಮೇನ್ ರೋಡ್ ಸಿಗುತ್ತೆ, ಸ್ಮಶಾನಗಳು ಸಿಗುತ್ತೆ. ಅಲ್ಲಿಗೆ ನಾನು ಹೋಗಲ್ಲ ಆಯ್ತಾ. ನಾನು ಹೋಗ್ತಾ ಇರೋದೀಗ ಸ್ಟ್ರೈಟ್ ರೋಡ್ ಹೋಗ್ತಾ ಇದೀನಿ. ಯಾವ ಏರಿಯಾ ಸಿಗುತ್ತೆ ಗೊತ್ತಿಲ್ಲ. ನೋಡಿ ಇಲ್ಲೊಂದ್ ಮಾಲ್ ಸಿಕ್ತು ನೋಡಿ, ಯಾವ್ದು ಅಂತ ಹೇಳಿ ನೋಡೋಣ.
ಅದು Mall of Mysuru. Last time ಈ ಕಡೆನೂ ಬಂದಿದ್ದೆ, ಫುಡ್ ಸಿಗ್ಲಿಲ್ಲ. ಬಟ್ ಆದ್ರೆ ಲಾಸ್ಟ್ ಟೈಮ್ ಇಲ್ಲಿ ಬಂದಿರ್ಲಿಲ್ಲ ಅನ್ಕೋತೀನಿ ನಾನು. ಬಂದಿದ್ವೇನೋ ಪ್ರೀತು?
ಹಾ, ಇಲ್ಲ ಇಲ್ಲ.
ಈ ಸೈಡ್ ಬಂದಿರ್ಲಿಲ್ಲ. ಜೆ ಎಸ್ ಎಸ್ ಅಷ್ಟೇ ಹೋಗಿದ್ದಿದ್ದು. ಇದು ಜೆ ಎಸ್ ಎಸ್ ರೋಡ್ಗೆ ಜಾಯ್ನ್ ಆಗುತ್ತೆ. ಸ್ಟ್ರೈಟ್ ಒಂದೇ ರೋಡ್ ಹೋದ್ರೆ ಜೆ ಎಸ್ ಎಸ್ಗೆ ಜಾಯ್ನ್ ಆಗುತ್ತೆ. ನೋಡಿ, ಇವಾಗೆಲ್ಲ ಆಗ್ಲೇ ಎಕ್ಸಿಬಿಷನ್ ಎಲ್ಲ ಕ್ಲೋಸ್ ಆಗಿದೆ. ಎಕ್ಸಿಬಿಷನ್ ಅದು ತೋರ್ಸು ಪ್ರೀತಿ ಕಡೆ. ತರಕಾರಿ. ಇಷ್ಟೊತ್ತಲ್ಲಿ ಪಾಪ ಹೆಂಗ್ ನೋಡಿ ಇಲ್ಲಿ ರೈತರುಗಳು ಬಂದು ಅವ್ರು ಬೆಳೆದಿರೋ ಬೆಳೆಗಳನ್ನ ತಗೊಂಬಂದು ಮಾರಾಟ ಮಾಡ್ತಾರೆ. ಈಗ ನೋಡೋಣ, ಇಲ್ಲೊಂದು ಫಾಸ್ಟ್ ಫುಡ್ ಇರಂಗೈತಲ್ಲ ಪ್ರೀತು, ಅಲ್ಲಿ ಏನೋ ಸಿಗುತ್ತೆ ಅಂತ ಅನ್ಕೋತೀನಿ ಕಣೋ. ರೊಟ್ಟಿನೇ ಇದೆಯಾ?
ಅಕ್ಕಿ ರೊಟ್ಟಿ ಇದೆ ಮೇಡಮ್.
ಮತ್ತೆ ನೀವು ಬರೀ ಬಾತ್ ಹೇಳಿದ್, ಮತ್ತೆ ಇದು ಅಂದ್ರೆ ಇಡ್ಲಿ ಬಾತು ಎರಡೇ ಹೇಳಿದ್ರು.
ಅಂದ್ರೆ ಬಿಸಿ ಇಲ್ಲ ಅಂತ ಹೇಳಿಲ್ಲ ಅಷ್ಟೇ.
ಹೌದಾ? ಒಂದ್ ಸಿಂಗಲ್ ಇಡ್ಲಿ ತಗೊಂಡ್ಬಿಡ್ತೀರ ನಮ್ಮ?
ಬಿಲ್ಲು
ಅಕ್ಕಿ ರೊಟ್ಟಿನಾ?
ಬಿಲ್ಲು.
ವಡೆ ಏನಿಲ್ವಾ? ಹೆಲ್ಮೆಟ್ ತೆಗ್ದಿಲ್ಲ, ಫುಡ್ ಅಲ್ಲಿ ಸಿಗಲ್ಲ ಅಂತ ಅಂದ್ಬಿಟ್ಟು ಓಡೋಗಿದ್ದು. ಬಾಯ್. ಅಕ್ಕಿ ರೊಟ್ಟಿ ಇಡ್ಲಿ ತಗೊಂಡಿದ್ದೀನಿ ನಾನು. ಅವನು ಬಾತು, ಅವನು ಪಲಾವ್ ಇಷ್ಟ ಪಲಾವ್ ಇಷ್ಟ ಅಂತ ಹೇಳ್ದ, ಒಂದ್ ಪಲಾವ್ ತಗೊಂಡಿದ್ದೀವಿ. ನೋಡೋಣ ಟೇಸ್ಟ್ ಹೆಂಗೈತೆ ಅಂತ. ಬೆಚ್ಚಗೈತೆ, ತೀರಾ ತಣ್ಣಗೇನಿಲ್ಲ ಪ್ರೀತು. ಎರಡರ ಜೊತೆನೂ ಮಸಾಲೆ ರೊಟ್ಟಿ ಒಟ್ಟಿನಲ್ಲಿ ರೊಟ್ಟಿ ಸಿಗುತ್ತೆ ಅಂದ್ರೆ ಪುಣ್ಯ ಅಲ್ವಾ ಇಷ್ಟೊತ್ತಲ್ಲಿ ಅಲ್ವಾ? ಚೆನ್ನಾಗೈತೆ ರೊಟ್ಟಿ, ಟೇಸ್ಟ್ ನೋಡಿ ನೀನು. ನೋಡಿ, ಇಷ್ಟೊತ್ತಾದ್ರೂ ಸರ್ವಿಸ್ ಕೊಡ್ತಾ ಇದ್ದಾರೆ. ಇಡ್ಲಿನೂ ಸಾಫ್ಟ್ ಆಗಿದೆ, ನೋಡೋಣ ಹೆಂಗೈತೆ. ಚಟ್ನಿ ಚೆನ್ನಾಗಿದೆ, ಇಡ್ಲಿ ಕೂಡ ಸಾಫ್ಟ್ ಆಗಿದೆ, ಚಂದ. ನಮ್ಗೆ ಏನ್ ಗೊತ್ತಾ, ನಾನ್ ವೆಜ್ಗಿನ್ನ ವೆಜ್ಜೇ ಇಷ್ಟ ಹೇಳ್ಬೇಕು ಅಂದ್ರೆ. ಈ ರೀತಿ ವೆಜ್ ಸಿಕ್ಬಿಟ್ರೆ ಏನೋ ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿ ಖುಷಿಯಿಂದ ಹೋಗ್ಬಿಡ್ತೀವಿ. ನಾನ್ ವೆಜ್ಗಳು ಹಿಂಸೆ. ಸೂಪರ್. ಹಂಗೆ ಪಲಾವ್ ಟೇಸ್ಟ್ ಮಾಡ್ತೀನಿ. ಹಿಂಗೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ.
ಮೈಲ್ಡ್ ಆಗಿದೆ, ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಚೆನ್ನಾಗಿದೆ ಪ್ರೀತಾ, ತುಂಬಾ ಚೆನ್ನಾಗಿದೆ. ಹೊಟ್ಟೆ ಹಸ್ದವ್ರಿಗೆ ಅದು ನೈಟ್ ಫುಡ್ಡು ಈ ರೀತಿ ಸರ್ವಿಸ್ ಈ ರೀತಿ ಸರ್ವಿಸ್ ಕೊಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಚೆನ್ನಾಗಿದೆ. ಜೆ ಎಸ್ ಎಸ್ ಮೈನ್ ರೋಡೇ ಇದು. ಹನ್ನೊಂದುವರೆ, ನಾವು ಕರೆಕ್ಟಾಗಿ ಹನ್ನೊಂದು ಮೂವತ್ತೇಳು, ಈಗ ಹನ್ನೊಂದುವರೆ ಕ್ಲೋಸ್ ಮಾಡ್ತಾರೆ ಅನ್ಸುತ್ತೆ ಇಲ್ಲಿ. ಶ್ರೀ ವರಲಕ್ಷ್ಮಿ ಟಿಫಾನಿಸ್ ಅಂತ ಹೇಳಿ, ಇದು ಜೆ ಎಸ್ ಎಸ್ ಮೇನ್ ರೋಡೇನೆ. ಈ ಮೇನ್ ರೋಡಲ್ಲಿ ಸುಮಾರು ಇದಾವೆ ಹೋಟೆಲ್ಗಳಾಗ್ಲಿ, ಈ ರೀತಿ ಫಾಸ್ಟ್ ಫುಡ್ಗಳಾಗ್ಲಿ ತುಂಬಾ ಇದಾವೆ. ಆದ್ರೆ ಜೆ ಎಸ್ ಎಸ್ ಆಸ್ಪತ್ರೆ ಒಳಗಡೆ ನಾವು ತುಂಬಾ ಸರಿ ಬರ್ತೀವಿ. ವರ್ಷಕ್ಕೆ ಒಂದೆರಡು ಸರಿ ನಾವು ನಮ್ಮ ತಂದೆ ಅಡ್ಮಿಟ್ ಆದಾಗ ನಾವು ಅಲ್ಲಿ ಇರ್ತೀವಿ. ಅಲ್ಲಿ ಒಂಬತ್ತುವರೆಗೆಲ್ಲ ಕ್ಯಾಂಟೀನ್ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ, ಫುಡ್ ಏನು ಸಿಗಲ್ಲ. ಅಂಥವ್ರು ಇಲ್ಲಿ ಮೇನ್ ರೋಡಿಗೆ ಬಂದ್ಬಿಟ್ರೆ, ಜೆ ಎಸ್ ಎಸ್ ಮೇನ್ ರೋಡಿಗೆ ಬಂದ್ರೆ ಫುಡ್ ಸಿಗುತ್ತೆ, ಅನುಕೂಲ ಆಗುತ್ತೆ. ನೋಡಿ, ಹಸ್ಕೊಂಡು ಎಷ್ಟೋ ಸರಿ ನಾವು ಇದೀವಿ. ಈ ಅದರಲ್ಲೂ ಈ ವರ ಏನೋ ವರಲಕ್ಷ್ಮಿ ಟಿಫಾನಿಸಲ್ಲಿ ಹನ್ನೊಂದುವರೆ ತನಕನೂ ಓಪನ್ ಇರುತ್ತೆ. ಏನಾದರೂ ಹೊಟ್ಟೆಗೆ ತಿನ್ಕೊಂಡು ಆರಾಮಾಗಿ ಹೋಗಿ ಮಲಗ್ಬೋದು. ಟೇಸ್ಟು ಪರವಾಗಿಲ್ಲ, ಚೆನ್ನಾಗಿದೆ ಅಲ್ಲ ಪ್ರೀತು? ಎಷ್ಟು ಗಂಟೆ ತನಕ ಇರ್ತೀರಾ ಸರ್?
ಮೇಡಮ್
ಡೈಲಿ ಎಷ್ಟು ಗಂಟೆ ತನಕ ಇರ್ತೀರಾ?
ಹೆಂಗಾದ್ರೆ ಹನ್ನೊಂದು ಆಯ್ತದ ಮೇಡಮ್ ಕ್ಲೋಸ್ ಮಾಡಂಗಂಟ.
ಹನ್ನೊಂದು ಗಂಟೆ. ಇವತ್ತು ಹನ್ನೊಂದುವರೆ ತನಕನೂ ಇದ್ದೀರಾ?
ಹಾಂ,
ಹಾಂ, ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮಲ್ಲಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ರೈಸ್ ಬಾತು, ಚಿತ್ರಾನ್ನ, ಇಡ್ಲಿ, ಪೂರಿ.
ಓ ಹಾಂ ಹಾಂ, ಎಲ್ಲ ಸಿಗುತ್ತೆ.
ಹ್ಞೂ ಮಧ್ಯಾಹ್ನ ಅನ್ನ ಸಾಂಬಾರು, ಚಪಾತಿ, ಬಾತು.
ಹ್ಞೂ ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಂಟೆಯಿಂದ?
ಬೆಳಗ್ಗೆ ಬೆಳಗ್ಗೆ ರೈಸ್ ಬಾತು, ಇಡ್ಲಿ ವಡೆ ಏಳು ಗಂಟೆ.
ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕನೂ ಇರ್ತೀರಾ?
ಹಾಂ, ಹತ್ತುವರೆ ಹನ್ನೊಂದು.
ಹನ್ನೊಂದು.
ಐಟಮ್ ಖಾಲಿ ಆದಂಗೆ, ಬೇಗ ಖಾಲಿ ಆಯ್ತು ಅಂದರೆ ಬೇಗನೆ ಹತ್ತು ಗಂಟೆ.
ಹಾಂ ಹೌದು, ಯಾಕಂದ್ರೆ ಜೆ ಎಸ್ ಎಸ್ ಆಸ್ಪತ್ರೆ ಒಳಗಡೆ ಸರ್ ಒಂಬತ್ತು ಒಂಬತ್ತುವರೆಗೆಲ್ಲ ಕ್ಲೋಸ್ ಆಗ್ಬಿಡುತ್ತೆ ಕ್ಯಾಂಟೀನ್.
ಹ್ಞೂ
ನಾವು ವರ್ಷದಲ್ಲಿ ಎರಡು ಸರಿ ಬಂದು ಇಲ್ಲಿ ಇರ್ತೀವಿ, ಯಾಕಂದ್ರೆ ನಮ್ಮ ತಂದೆ ಹೆಲ್ತ್ ಇಶ್ಯೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಬಂದಾಗೆಲ್ಲ ಇಲ್ಲಿ ಇದ್ದಾಗ ಫುಡ್ ಸಿಗ್ತಾ ಇರ್ಲಿಲ್ಲ ನಮಗೆ. ಈ ರೀತಿ ಒಂದು ಸರ್ವಿಸ್ ಕೊಡ್ತಾರೆ, ತುಂಬಾ ಒಳ್ಳೇದೇ. ಆಂಬ್ಯುಲೆನ್ಸ್ ಈ ರೀತಿ ಎಷ್ಟು ಜನ ಬರ್ತಾರೋ ಎಷ್ಟು ಜನ ಹೋಗ್ತಾರೋ, ಆದ್ರೆ ಭಾರಿ ಕಷ್ಟ. ಆಸ್ಪತ್ರೆಗಳಂದ್ರೇನೆ ಬೇಜಾರಾಗತ್ತೆ. ಅದರಲ್ಲೂ ಆಸ್ಪತ್ರೆ ರೋಡ್ಗಳಲ್ಲಿ ನೈಟ್ ಸ್ವಲ್ಪ ಊಟ ಸಿಕ್ಕಿದ್ರೆ ಜನಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಯಾವ ಟೈಮಲ್ಲಿ ಹೆಂಗೆ ಅಂತ ಹೇಳಕ್ ಬರಲ್ಲ. ಪೇಷಂಟ್ಗಳನ್ನ ಕರ್ಕೊಂಡ್ ಬಂದಾಗ ಕ್ಯಾಂಟೀನ್ ಒಂಬತ್ತು ಗಂಟೆಯಿಂದ ಒಂಬತ್ತುವರೆಗೇನೋ ಕ್ಲೋಸ್ ಆಗ್ಬಿಡುತ್ತೆ, ಸುತ್ತಮುತ್ತ ಎಲ್ಲೂ ಸಿಗಲ್ಲ. ಈ ರೀತಿ ಸರ್ವಿಸ್ ಕೊಡ್ತಾ ಇರೋದು ತುಂಬಾ ಒಳ್ಳೇದು. ಆಂಬ್ಯುಲೆನ್ಸ್ ಕಡೆ ನೊಂದ್ರಿಂದ ಒಂದು ಹೋಗ್ತಾನೆ ಇರ್ತವೆ ಆಸ್ಪತ್ರೆಗಳಲ್ವಾ, ಅದ್ರಲ್ಲೂ ಜೆ ಎಸ್ ಎಸ್ ದೊಡ್ಡ ಆಸ್ಪತ್ರೆ. ಒಂದೇ ರೋಡ್ ಹೋಗ್ಬೇಕೀಗ. ಮೇನ್ ಮೇನ್ ರೋಡ್ಗಳಲ್ಲಿ ಬಿಸಿ ಇರೋ ಏರಿಯಾಗಳಿಗೆ ನಿಮ್ಮನ್ನ ಇಷ್ಟು ದಿನ ಕರ್ಕೊಂಡ್ ಬಂದಿದ್ದೀನಿ ಆಯ್ತಾ? ಇಷ್ಟು ದಿನನೂ
ರೈಲ್ವೆ ಡಿಪಾರ್ಟ್ಮೆಂಟ್ ಇಲ್ಲಿ ಬಂದಿದ್ದೀನಿ.
ಬಂದಿದ್ಯಾ? ಸೆಂಟ್ರಲ್ ವರ್ಕ್ಶಾಪ್ ಇದು, ಸೆಂಟ್ರಲ್ ವರ್ಕ್ಶಾಪ್, ಕೇಂದ್ರೀಯ ಕಾರ್ಯಾಗಾರ.
ಪ್ರೀತಾ, ಏನ್ ಕಾಣಿಸ್ತೈತಿ ನಿನ್ಗೆ?
ಹಾ, ಖಾಲಿ ರೋಡ್.
ನೋಡು, ಏನೇ ಇಲ್ಲ, ಸುಮ್ನೆ ಹೋಗ್ಬೇಕಷ್ಟೇನೆ. ಮೈಸೂರಲ್ಲಿ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಊಟ ಸಿಗ್ಲೇಬೇಕು ಅಂತ ಅಂದ್ರೆ ಇಲ್ಲೆಲ್ಲ ಇಲ್ಲೆಲ್ಲೂ ಸಿಗಲ್ಲ, ಇಲ್ಲೆಲ್ಲೂ ಸಿಗಲ್ಲ.
ಚಾಮುಂಡಿ ಬೆಟ್ಟ ಕ್ಯಾಪ್ಚರ್ ಮಾಡ್ತಿದೆ ಅಲ್ಲ.
ಚಾಮುಂಡಿ ಬೆಟ್ಟ ಮುಂದಕ್ಕೆ ಒಂದೇ ರೋಡ್ ಹೋದ್ರೆ ಪ್ರೀತು ಆರ್ ಎಂ ಸಿ ಸಿಗುತ್ತೆ ಪ್ರೀತು. ಆರ್ ಎಂ ಸಿ ಗೊತ್ತಾಯ್ತಾ?
ಹಾ,
ಹ್ಮ್, ಆ ರೋಡು ಒಂದೇ ರೋಡು ಡೆಡ್ ಡೆಡ್ ಹೋದ್ರೆ ಆರ್ ಎಂ ಸಿ ಸಿಗುತ್ತೆ. ಏನ್ ಮಾಡ್ತೀಯ ಹೇಳು, ಹೋಗೋಣ? ನೋಡಪ್ಪ, ಇಲ್ಲೆಲ್ಲ ಪೆಟ್ರೋಲ್ ಬಂಕ್ಗಳು ಕೂಡ ಫುಲ್ಲು ಕ್ಲೋಸ್ ಆಗಿದಾವೆ, ಏನಿಲ್ಲ. ರೈಟ್ ಕರ್ಕೊಂಡು ಹೋಗ್ಲಾ ನಿನ್ಗೆ? ಇಲ್ಲೊಂದಷ್ಟು ಏರಿಯಾಗಳಿದಾವೆ, ರೈಟು ಲೆಫ್ಟ್, ಲೆಫ್ಟ್ ಅಲ್ಲಂತೂ ಏನೂ ಇರಲ್ಲ, ರೈಟ್ ಅಲ್ಲೂ ಇಲ್ಲಿಂದಾನೇ ನೋಡಿ ಏನು ಸಿಗಲ್ಲ ಪ್ರೀತು, ವೇಸ್ಟ್ ಪ್ರೀತು.
ರೈಟ್.
ನೋಡು ಪ್ರೀತು, ಏನು ಇಲ್ಲ, ಸುಮ್ನೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಅಷ್ಟೇ. ಮೈಸೂರಲ್ಲಿ ಎಲ್ಲಾ ಕಡೆ ಒಂದ್ ರೌಂಡ್ ಹಾಕ್ದಂಗ ಆಗತ್ತಷ್ಟೇ. ಮೈನ್ ಮೇನ್ ಏರಿಯಾಗಳಲ್ಲಿ ಏನ್ ಸಿಗುತ್ತೆ ನೋಡಿ, ಏನೂ ಸಿಗಲ್ಲ. ಬೇಕ್ರಿ ಏನೋ ಓಪನ್ ಇದೆ ಅನ್ಸುತ್ತೆ.
ಏಯ್, ಮೆಡಿಕಲ್
ಓ ಸಾರಿ, ಮೆಡಿಕಲ್ ಅವರು ಆಫ್ ಮಾಡಿದ್ದಾರೆ, ಕಾಣಿಸ್ತಾ ಇಲ್ಲ ಸರಿಗೆ. ವಿದ್ಯಾರಣ್ಯಪುರಂ ಪೊಲೀಸ್ ಸ್ಟೇಷನ್, ಅಕ್ಕಮಹಾದೇವಿ ಸರ್ಕಲ್, ಈ ಸರ್ಕಲ್ ಅಲ್ಲೂ ತೋರಿಸ್ತೀನಿ ಬಾರನೆ. ಹಾ, ಶಿವಾನಂದ ಇಲ್ಲಿ ಎಂತದಿಲ್ಲ ಪ್ರೀತು. ಈ ಸರ್ಕಲ್ ಅಲ್ಲಿ ನಾಲ್ಕು ರೋಡ್ ಕವರ್ ಆಗುತ್ತೆ ನೋಡು ಪ್ರೀತು, ಏನು ಸಿಗಲ್ಲ. ಫುಲ್ ತೋರಿಸ್ಕೊಡಬೇಕಾರ ಏನು ಸಿಗಲ್ಲ. ಇದೊಂದು ರೋಡು, ಆ ಕಡೆ ಒಂದು ಫುಲ್ ತೋರ್ಸು ಆಯ್ತಾ? ಈಗ ಬಂದಿದ್ದಾರಿಗೆ ಸುಂಕ ಇಲ್ಲ ಅಂತ ಹೋಗೋಣ, ಏನು ಸಿಗಲ್ಲ ನಿಮಗ್. ಮೇನ್ ಮೇನ್ ರೋಡ್ಗಳು ಮಾತ್ರ ಸಿಗುತ್ತೆ ಅಷ್ಟೇ, ಮೇನ್ ಮೇನ್ ಏರಿಯಾಗಳಲ್ಲಿ. ನಾನು ಇದುವರೆಗೂ ಹೆಚ್ಚು ಕಮ್ಮಿ ಎಲ್ಲಾ ಏರಿಯಾಗಳು, ಇದು ಜೆ ಪಿ ನಗರ, ಇದು ಈ ಏರಿಯಾಗಳನ್ನು ಸುಮಾರು ಕಡೆ ತೋರಿಸಿದೀನಿ, ಇಲ್ಲಿ ಏನು ಸಿಕ್ಕಿಲ್ಲ ಆಯ್ತಾ. ವಾಪಸ್ ಹೋಗ್ತಾ ಇದೀನಿ.
ನೋಡ್ತಾ ಇದ್ದೀನಿ.
ಹಿಡ್ಕೊಂಡು ಈಗ ವಿದ್ಯಾರಣ್ಯಪುರಂಗೂ ಬಂದಿದೀವಿ, ಇಲ್ಲೂ ಕೂಡ ಏನು ಇಲ್ಲ, ಹೋಗ್ತಾ ಇದೀವಿ. ಇದೆಲ್ಲ ಅಕ್ಕಪಕ್ಕನೇ ಎಲ್ಲ ಏನಿಲ್ಲ ನೋಡಿ. ಇದು ರಾಮಾನುಜ ರೋಡ್, ಇದು ಇಲ್ಲೂ ಕೂಡ ಏನು ಇಲ್ಲ. ವಾಪಸ್ ಅಂತೂ ಇಂತೂ ಎಲ್ಲಿಗೆ ಬಂದೆ ಪ್ರೀತು? ಅರಮನೆ ಹತ್ರಕ್ಕೆ ಬರ್ತೀವಲ್ವ ಎಲ್ಲಾದ್ರೂ ಅಲ್ಲ, ಸುತ್ತಿ ಬಡಿಸಿ ಬಾ ಒಂದ್ ರೌಂಡ್ ಹೋಗೇ ಬಂದ್ಬಿಡೋಣ, ಹಂಗೆ ಹೋಗೋಣ ಅಲ್ವಾ?
ಹ್ಮ್
ಮೈಸೂರು ಅರಮನೆ ಸುತ್ತ ಒಂದ್ ರೌಂಡ್ ಹಾಕೋದೇ ಒಂದ್ ಖುಷಿ ಅಲ್ಲ ಪ್ರೀತು?
ಹ್ಮ್
ನಾವ್ ಅಲ್ಲಿ ತಿಂದಿದ್ದಕ್ಕೆ ಬಚಾವ್ ಒಂದ್ ಸ್ವಲ್ಪ ಎಲ್ಲೋ ಸಿಕ್ತು ಅಂತ ಅನ್ಬಿಟ್ಟು ಜೆ ಎಸ್ ಎಸ್ ಹತ್ರ ಅಲ್ಲೂ ಹಸ್ಕೊಂಡಿಲ್ಲ, ಮುಂದೆ ಏನೋ ಸಿಗುತ್ತೆ ನಡಿ ಅಂತ ಅನ್ಬಿಟ್ಟಿದ್ರೆ ಏನು ಸಿಗ್ದೇನೆ ನಿನ್ನೆ ತರ ವಾಪಸ್ ಹೋಗ್ಬೇಕು. ನೋಡು ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ. ಹಾ,
ಹ್ಮ್
ನೋಡ್ದ ಅಂತೂ ಇಂತೂ ಕರ್ಕೊಂಬಂದ ನಿನ್ನ ಅರಮನೆಗೆ ಕರ್ಕೊಂಬರ್ತೀನಿ ನೋಡು ಹೋಗಿ.
ಹ್ಮ್ ಪಾಪ ರೋಡಲ್ಲಿ
ಏನು ಹಾ ಪಾಪ ನೋಡು ಅವ್ರ ಜನ ವ್ಯಾಪಾರ ಮಾಡಿ ಪಾಪ ಆಟ ಮಾಡಿಸ್ತಾರೆ. ಹೊಟ್ಟೆವ್ರಿ ಐತೆ ಪಾಪ. ಹಂಗ್ ಹೋಲಿಸ್ಕೊಂಡ್ರೆ ಅವ್ರಕಿನ್ನ ಬೆಟರ್ ಆಗಿ ದೇವ್ರ ನಮ್ನ ಇಟ್ಟಿದ್ದಾನೆ ಅಂತ ಖುಷಿ ಪಡ್ಬೇಕು ಪ್ರೀತು. ಸಿಟ್ಟಲ್ಲಿ ಕುತ್ಬಿಟ್ಟೈತೆ.
ಕಾಂತಾರ ವುಡ್ವರ್ಡ್ಸ್ ಅಲ್ಲಿ ಕಾಂತಾರ
ಹೆಂಗ್ ಹೊಡಿತಾರ ಎಲ್ಲ ತಪ್ಪಿಸ್ಕೊಂಡ್ ಹೋಗ್ಬಿಟ್ಟು.
ವುಡ್ವರ್ಡ್ಸ್ ಅಲ್ಲಿ ಕಾಣಿಸ್ತಿಲ್ಲ. ವುಡ್ಲ್ಯಾಂಡ್ಸ್ ವುಡ್ಲ್ಯಾಂಡ್ಸ್ ಸರಿ.
ಉಡ್ಬಾಡ್ಸಂತ ಪ್ರೀತು, ಉಡ್ಬಾಡ್ಸು.
ಹ್ಮ್
ನಿನಗ್ ಬೇಕಾ ಉಡ್ಬಾಡ್ಸು?
ನೋಡು ಪಾಪ ದಸರಾ ಮುಗ್ಸ್ಕೊಂಡು ಹೋಗ್ತಾರ
ದಸರಾ ಅಲ್ಲ, ಎಲ್ಲ ಬಂದಿದ್ರು ಹೋಯ್ತವ್ರೆ ಅಷ್ಟೇ ಪಾಪ.
ಪಾಪ. ಇಷ್ಟೊಂದ್ ಜನ
ಈಗ ದಸರಾ ಎಲ್ಲ ಮುಗ್ದೆ ಒಂದ್ ವಾರ ಆಯ್ತು. ಈಗ
ನೋಡಿಲ್ಲಿ ಹುಸಿ ಜನ ಆದ್ರ ಅದು ಒಂದ್ ಗಂಟೆ ರೀ.
ಇದು bus stand, summer bus stand. Right right. ಇದು ಪಾನಿಪುರಿ ಐತೆ, ತಿಂತೀಯನೋ?
ಏಯ್ ನಡಿ, ಏಯ್ ನಡಿಯಮ್ಮ.
ಏ ತಿನ್ನೋ.
ಅಯ್ಯ ಅಣ್ಣ, ನಿನ್ ನಮ್ಗ್ ಬೇರೆ ಸಪ್ರೇಟ್ ಆಗಿ ಮಾಡ್ಕೊಂಡು ಕೊಡ್ತಾರ ಅಣ್ಣ.
ಏ ಅಲ್ಲಿ ಐತಲ್ಲ,
ಹ್ಮ್ ಈ
ಮೋಸ್ಟ್ಲಿ ಕೊಡ್ಬೋದು.
ನೋಡು ಬಸ್ ಎತ್ಕೊಂಡು ಹೋಗವ ನೋಡಿ. ಎಲ್ ಬೇಕಾದ್ರೆ ಸುತ್ತಾಡು, ಯಾವನು ಕೇಳಲ್ಲ, ಯಾವನು ಕೇಳಲ್ಲ.
ಗಾಡಿಲೇ ಕರ್ಕೊಂಡು ಹೋಗ್ತಾರೆ. ಒಪ್ಪಂದದ ಮೇರೆಗೆ ಅಂದ್ರೆ ಯಾವ್ದೋ ಮದುವೆ ಬಸ್ ಬಾಪಿತ್ತು ಅದು.
ಏ
ಒಪ್ಪಂದದ ಮೇರೆಗೆ ಅಂತ ಐತೆ ಅಂದ್ರೆ ಅದನ್ನ ಬುಕ್ ಮಾಡ್ಕೊಂಡಿರ್ತಾರೆ ಫಂಕ್ಷನ್ಗಳಿಗೆ, ಮದ್ವೆಗಳಿಗೆ, ಇಲ್ಲ ಟೂರ್ಗೆ.
ಯಾಕೆ ಪೊಲೀಸ್ ಅವ್ರು ಇದ್ ಮಾಡಿರಲ್ವಾ?
ಇಲ್ಲ ಪ್ರೀತು, ಕಾಫಿ ಬೇಕು ಅನಿಸ್ತೈತೆ ನಂಗೆ.
ಏ ನಡಿ ಓ.
ಮನೆಗೆ ಹೋಗ್ಬಿಟ್ಟು ನೀನೇ ಕಾಫಿ ಇಟ್ಕೊಟ್ಬಿಡು, ಇಲ್ಲ ನಾನೇ ಇಟ್ಕೊಂಡು ಕುಡಿತೀನಿ ಹೋಗೋ, ನಂಗೆ ತಲೆನೋವೈತೆ.
ಇಲ್ಲಂತೂ ಟ್ವೆಂಟಿ ಫೋರ್ ಅವರ್ಸುನು ಬೈಕ್ ಓಡಾಡ್ತಿರ್ತಾರೆ.
ಅಯ್ಯೋ, ಈ ಏರಿಯಾದ ನೋಡಲ್ಲಿ ವಿಷಲ್ ಹೊಡಿತಾ ಯಾರ. ಇನ್ಮುಂದೆ ಯಾವ್ದೇ ಕಾರಣಕ್ಕೂ ವ್ಲಾಗ್ ಮಾಡಲ್ಲ, ಸ್ಟಾಪ್. ಯಾಕಂದರೆ ನೈಟ್ ಫುಡ್ಡು, ಅದರಲ್ಲೂ ಮಿಡ್ ನೈಟ್ ಫುಡ್ಡು ಎಲ್ಲ ಕಡೆ ಸಿಗಲ್ಲ, ಪರ್ಟಿಕ್ಯುಲರ್ ಆಗಿ ಕೆಲವು ಕಡೆ ಮಾತ್ರ ಸಿಗೋದು. ಹಾಗಾಗಿ ನೈಟು ಮಿಡ್ ನೈಟ್ ಫುಡ್ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಮಾಡಿರೋ ಓಕೆ ಫ್ರೆಂಡ್ಸ್ ನಿಮಗೆ ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.